ಎಲ್ಲ ನನ್ನ ವೀಕ್ಷಕ ಬಂಧುಗಳಿಗೂ ನಮಸ್ಕಾರ. ನಾನು ನಿಮ್ಮ ಜನಾರ್ದನ್ ಆಚಾರ್ಯ, ಜ್ಯೋತಿಷ್ಯ ಪಂಡಿತರು. ಇವತ್ತು ನಾನು ಮೇಷರಾಶಿಯ ಆಗಸ್ಟ್ ತಿಂಗಳ ಒಂದು ಮಾಸ ಭವಿಷ್ಯವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಈಗ ಬರ್ತಿರುವಂಥದ್ದು ಶುಭ ಶ್ರಾವಣ. ಹೆಣ್ಣು ಮಕ್ಕಳಿಗೆ ಒಂಥರ ಹಬ್ಬ ಇದ್ದಂಗೆ, ವಿವಾಹಿತ ಸ್ತ್ರೀಯರಿಗಾಗಿರಲಿ ಅಥವಾ ವಿಹಾ ವಿವಾಹವನ್ನು ಆಗುವಂಥವರಾಗಿರಲಿ, ಇವರಿಗೆಲ್ಲ ಒಂದು ಶುಭವಾದಂತಹ ಒಂದು ಮಾಸ ಇದು. ಮಂಗಳಗೌರಿ ವ್ರತ ಮಾಡಿ, ವರಮಹಾಲಕ್ಷ್ಮಿ ವ್ರತ ಮಾಡಿ. ಮಂಗಳಗೌರಿ ವ್ರತ ಮಾಡುವವರು ಈ ನಾಲ್ಕು ಡೇಟಿಗೆ ಮಾಡಿದರೆ ಬಹಳ ಉತ್ತಮ ಅಂದ್ಕೊಂಡು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆರನೇ ತಾರೀಕು, ಹದಿಮೂರನೇ ತಾರೀಕು, ಇಪ್ಪತ್ತನೇ ತಾರೀಕು ಹಾಗೂ ಇಪ್ಪತ್ತೇಳನೇ ತಾರೀಕು ವ್ರತ ಮಾಡಿದರೆ ತುಂಬ ಒಳ್ಳೆ ಅನುಗ್ರಹವನ್ನು ಪ್ರಾಪ್ತಿಯಾಗುವಂಥದ್ದು. ಮೇಷರಾಶಿಯ ಒಂದು ಮಾಸ ಭವಿಷ್ಯಕ್ಕೆ ಹೋಗೋಣ. ಪೂರ್ವಿಕರ ಮಾತು ಪಾಲಿಸಿ ಅಂದರೆ ಹಳೆಯವರು, ನಿಮ್ಮ ಅಜ್ಜ ಆಗಿರಲಿ, ಅಜ್ಜಿ ಆಗಿರಲಿ, ನಿಮಗಿಂತ ದೊಡ್ಡವರಾಗಿರಲಿ, ನಿಮ್ಮ ಗುರುಗಳಾಗಿರಲಿ, ಏನೇ ಒಂದು ಮಾತು ಹೇಳಿದರೂ ಕೂಡ ಅದು ಪಾಲನೆ ಮಾಡಿದರೆ ನಿಮಗೆ ಸಕ್ಸಸ್ಸು, ಜಯ, ಅಭಿವೃದ್ಧಿ, ಯಾವ್ಯಾವ ರೀತಿಯ ಫಲ ಸಿಗಬೇಕಾಗಿತ್ತೋ ಅದೆಲ್ಲ ಖಂಡಿತವಾಗಲೂ ನಿಮಗೆ ಸಿಗುವಂಥದ್ದು. ಪೂರ್ವಿಕರ ಮಾತನ್ನು ಪಾಲನೆ ಮಾಡಿ, ಒಳ್ಳೆಯದಾಗ್ತದೆ. ನಿಮ್ಮ ರಾಶಿಯಲ್ಲಿ ರವಿಯ ಪ್ರವೇಶ ಆಗ್ತದೆ. ಹಣಕಾಸುಗಳು ಯಥೇಚ್ಛವಾಗಿ ಬರುವಂಥದ್ದು. ಯಾರೇ ಬಿಸ್ನೆಸ್ ಮಾಡುವಂಥವ್ರು ಅಥವಾ ಉದ್ಯೋಗದಲ್ಲಿದ್ದವರು ಅಥವಾ ಯಾವುದೇ ರೀತಿಯಾದಂಥ ಒಂದು ಸ್ಟಾಕ್ ಮಾರ್ಕೆಟ್ ವ್ಯವಹಾರ ಆಗಿರಲಿ ಅಥವಾ ರಿಯಲ್ ಎಸ್ಟೇಟ್ ವ್ಯವಹಾರ ಆಗಿರಲಿ, ಇಂಥ ಒಂದು ವ್ಯಕ್ತಿಗಳಿಗೆ ಯಥೇಚ್ಛವಾಗಿ ಹಣಕಾಸು ಬರ್ತದೆ. ಒಳ್ಳೆಯದಾಗ್ತಾ ಇದ್ದವರಿಗೆ ಇನ್ನೂ ಇನ್ನಿಷ್ಟು ಪ್ರತಿಫಲನ ಹೆಚ್ಚುತ್ತಾ ಹೋಗ್ತದೆ, ಫಲ ಬರ್ತದೆ. ನೀವು ಮಾಡಿರುವಂತಹ ಕಠಿಣ ಪ್ರಯತ್ನಕ್ಕೆ ಅಪಾರವಾದಂತಹ ಒಂದು ಧನಲಾಭ, ಯಶಸ್ಸು ಎಲ್ಲ ಸಿಗ್ತದೆ. ಯಾವುದೋ ಒಂದು ಭಯಂಕರ ಕಠಿಣವಾದಂತಹ ಪ್ರಾಜೆಕ್ಟನ್ನು ತಾವು ಕೈಗೆಟ್ಕೊಂಡಿರ್ತೀರ, ಅದು ತುಂಬ ದಿನದಿಂದ ಅದರಲ್ಲಿ ಪ್ರಯತ್ನದಲ್ಲೇ ಇರ್ತೀರ. ಅದಕ್ಕೆ ಖಂಡಿತವಾಗಲೂ ಈ ಮಾಸದಲ್ಲಿ ಯಶಸ್ಸು ಸಿಕ್ಕೇ ಸಿಗ್ತದೆ. ಸ್ವಂತ ವ್ಯವಹಾರ ವ್ಯಾಪಾರ ಮಾಡುವಂಥವ್ರು, ಸ್ವಂತ ವ್ಯವಹಾರ ವ್ಯಾಪಾರ ಅಂತಂದರೆ ಅಂಗಡಿ ಇಟ್ಕೊಂಡಿದ್ದವರು ಅಥವಾ ಕೆಲವೊಂದಿಷ್ಟು ಬೇರೆ ಬೇರೆ ಕಡೆಗೆ ರಫ್ತು ರವಾನೆ ಮಾಡುವಂಥವ್ರು, ಆಮದು ಮಾಡ್ಕೊಳ್ತಾ ಇದ್ದವರಂಥವ್ರು, ಒಂದು ಟ್ರಾನ್ಸ್ಪೋರ್ಟೇಷನ್ ಬಿಸ್ನೆಸ್ಸಲ್ಲಿದ್ದವರಿಗೆ ಒಂದು ತುಂಬ ಒಳ್ಳೆಯ ಪ್ರತಿಫಲ ಈ ಮಾಸದಲ್ಲಿ ಸಿಗ್ತದೆ. ಅವಿವಾಹಿತರಿಗೆ ವಿವಾಹ ಯೋಗ, ಮದುವೆ ಆಗದೇ ಇದ್ದವರಿಗೆ ಈ ಮಾಸದಲ್ಲಿ ಮದುವೆ ಫಿಕ್ಸ್ ಆಗುವಂಥ ಎಲ್ಲ ಯೋಗಗಳು ಇದೆ. ಇನ್ನೊಂದು, ಈ ಮಾಸದಲ್ಲಿ ನಿಮಗೆ ವಿವಾಹದ ಒಂದು ದಿನಾಂಕ ಇಲ್ಲ, ಒಂದೋ ಎರಡೋ ಇರಬಹುದು, ಅದು ನಿಮ್ಮ ಕುಂಡಲಿಯ ಆಧಾರಿತವಾಗಿ ಮಾಡಬೇಕಾಗ್ತದೆ. ಇಲ್ಲ ಅಂತಂದರೆ ಈ ಮಾಸದಲ್ಲಿ ಯಾವುದೇ ಒಂದು ಮದುವೆ ಡೇಟು ನನಗೆ ಸಮಂಜಸವಾದಂಥ ಒಂದು ದಿನಾಂಕ ಎಲ್ಲೂ ನನಗೆ ಕಂಡು ಬರಲಿಲ್ಲ.
ಹಾಗಂತ ಮದುವೆ ಯೋಗ ನಿಮಗೆ ಖಂಡಿತವಾಗ್ಲೂ ಇದೆ, ಅಂದರೆ ನಿಮ್ಮ ಮದುವೆ ಫಿಕ್ಸ್ ಆಗ್ತದೆ ಅಂತ ಒಂದು ಅರ್ಥ ಇದರಲ್ಲಿ. ವಿದ್ಯಾರ್ಥಿ ಜೀವನಕ್ಕೆ ಬಂದರೆ ವಿದ್ಯಾರ್ಥಿಗಳಿಗೆ ಯಶಸ್ಸು, ಹಾಗೆ ಸ್ಪೋರ್ಟ್ಸ್ಮೆನ್ಗಳು ಅವರಿಗೂ ಕೂಡ ಒಂದು ಒಳ್ಳೆಯ ಪ್ರತಿಫಲ. ವಿದ್ಯಾರ್ಥಿಗಳು ಕಾಂಪಿಟೇಟಿವ್ ಎಕ್ಸಾಮ್ ಇರ್ಬೋದು, ಯಾವುದೇ ಒಂದು ಇಂಟರ್ವ್ಯೂ ಇರ್ಬೋದು, ಅಥವಾ ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿರ್ಬೋದು, ಲೈಕ್ ಬ್ಯಾಂಕಿಂದ ಆಗಿರ್ಬೋದು, ಅಥವಾ ಯಾವುದೇ ಥರದ ಒಂದು ರೈಲ್ವೆ ಎಕ್ಸಾಮ್ ಆಗಿರ್ಬೋದು. ಈ ಥರದ್ದು ಪರೀಕ್ಷೆಗಳಲ್ಲಿ ಪಾಸಾಗುವಂಥದ್ದು ಒಂದು ಯಶಸ್ಸಿದೆ. ಹಾಗೆ ಸ್ಪೋರ್ಟ್ಸ್ಮೆನ್ಗಳು ಏನು ಈ ನಮ್ಮ ಭಾರತ ದೇಶದ ಸ್ಪೋರ್ಟ್ಸ್ಮೆನ್ಗಳೇನಿದ್ದಾರೆ ಅವರಿಗೆ ಎಲ್ಲಾದರೂ ಪಾರ್ಟಿಸಿಪೇಟ್ ಮಾಡುವಂಥದ್ದು ಒಂದು ಚಾನ್ಸಸ್ ಇದ್ದರೆ ಈ ತಿಂಗಳಲ್ಲಿ ಖಂಡಿತವಾಗಲೂ ಅದರಲ್ಲಿ ಯಶಸ್ಸು ಸಿಕ್ಕೇ ಸಿಗ್ತದೆ. ನೀವು ಪ್ರಯತ್ನ ಮಾಡಿ, ನಿಮ್ಮ ಹಾರ್ಡ್ ವರ್ಕು ಅದರಲ್ಲಿ ಹೆಚ್ಚಿನದಾಗಿರಬೇಕಾಗ್ತದೆ. ಸ್ಪೋರ್ಟ್ಸ್ಮ್ಯಾನ್ ಅಂತಂದ್ರೇ ಅವ್ರದ್ದೊಂದು ಹಾರ್ಡ್ ವರ್ಕ್ ಇರ್ತದೆ. ಸೊ ಈ ಎಫರ್ಟ್ನ ನೀವು ಕಂಟಿನ್ಯೂ ಮಾಡಿ, ನಿಮಗೆ ಯಶಸ್ಸು ಈ ತಿಂಗಳಲ್ಲಿ ಡೆಫಿನೆಟ್ಲಿ ಬಂದೇ ಬರುತ್ತೆ. ನಮ್ಮ ಗಡಿ ಕಾಯೋ ಸೈನಿಕರಿಗೆ ಹಾಗೂ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡೋರಿಗೆ, ಹೋಮ್ ಗಾರ್ಡಲ್ಲಿ ಕೆಲಸ ಮಾಡೋರಿಗೆ, ಮತ್ತು ಸೆಕ್ಯೂರಿಟಿ ಏಜೆನ್ಸಿಗಳಲ್ಲಿ ಕೆಲಸ ಮಾಡುವಂಥವರಿಗೆ ಒಳ್ಳೆ ಧನಲಾಭ ಬರಲಿದೆ. ಈ ಮಾಸದಲ್ಲಿ ಒಳ್ಳೆ ಧನಲಾಭ ತಮಗೆ ಬರ್ತದೆ. ವಿಶೇಷವಾಗಿ ರಿಯಲ್ ಎಸ್ಟೇಟಲ್ಲಿ ಮತ್ತು ಈ ಎಂಪ್ಲಾಯ್ಮೆಂಟ್ ಆಫೀಸ್ಗಳು ಇಟ್ಕೊಂಡಿರೋರಿಗೆ ಒಳ್ಳೆಯ ಒಂದು ಧನಲಾಭ ಈ ಮಾಸದಲ್ಲಿ ಒಳ್ಳೆಯ ಒಂದು ಬಿಸ್ನೆಸ್ಸು ನಿಮಗೆ ಆಗ್ತದೆ. ಸೈಂಟಿಸ್ಟ್ಗಳು, ರಿಸರ್ಚ್ ಮಾಡುವಂಥವರು, ಅವರಿಗೆ ಒಂದು ಒಳ್ಳೆಯ ಗೌರವ ಪುರಸ್ಕಾರ, ಸನ್ಮಾನ ಕಾರ್ಯಕ್ರಮ ನಡೆಯುವಂಥ ಲಕ್ಷಣಗಳು ನಮಗೆ ಕಾಣಲಿಕ್ಕೆ ಸಿಗ್ತದೆ. ತುಂಬ ಚೆನ್ನಾಗಿದೆ ಅವರ ಗ್ರಹಗತಿಗಳ ಪ್ರಕಾರ ಈ ಮಾಸ ಅವರಿಗೆ ತುಂಬ ಚೆನ್ನಾಗಿದೆ. ಹೊಸ ಮನೆ ಕಟ್ಟುವವರು ಹೊಸ ಮನೆ ಕಟ್ಟುವಂತಹ ಭಾಗ್ಯ ಈ ಮಾಸದಲ್ಲಿ ಲಭಿಸ್ತದೆ, ಆಗ್ತದೆ. ನೀವು ಕೆಲಸನ ಶುರು ಮಾಡ್ಕೊಳ್ತೀರಾ. ಅತೀ ಜಾಗ್ರತೆಯಿಂದ ಕೇಳಿ. ನೀವೇನು ತುಂಬ ಕೆಲವೊಬ್ಬರಿಗೆ ನಂಬಿದ್ದು ನಂಬ್ಕೊಂಡಿದ್ದೀರಲ್ವಾ, ಅವರು ನಿಮಗೆ ಕೈ ಕೊಟ್ಟು ಹೋಗುವಂತಹ ಲಕ್ಷಣಗಳು ಈ ಮಾಸದಲ್ಲಿ ಯಥೇಚ್ಛವಾಗಿದೆ. ನೀವು ಯಾರನ್ನು ಅತಿಯಾಗಿ ಪ್ರೀತಿ ಮಾಡಿ ನಂಬಿದ್ರಲ್ವ, ನಿಮ್ಮ ಸ್ನೇಹಿತರಾಗಿರಲಿ, ಯಾರೇ ಆಗಿರಲಿ ಅವರು, ಅಥವಾ ಬಿಸ್ನೆಸ್ ಪಾರ್ಟ್ನರು ಆಗಿರಲಿ, ಅತಿಯಾಗಿ ನಂಬಿದವರು ಕೈ ಕೊಡ್ಬೋದು. ನಿಮ್ಮ ನಂಬಿಕೆಗೆ ಅವರು ಮುಳ್ಳಾಗ್ಬೋದು. ದಯವಿಟ್ಟು ಸ್ವಲ್ಪ ಹುಷಾರಾಗಿರಿ. ಬೇರೆ ದೇಶಕ್ಕೆ ಹೋಗಿ ವಿದ್ಯಾಭ್ಯಾಸ ಮಾಡುವಂಥವರು ಈ ಮಾಸದಲ್ಲಿ ಅದಕ್ಕೆ ಪ್ರಯತ್ನ ಪಡ್ಬೋದು. ಈ ಮಾಸದಲ್ಲಿ ನಿಮಗೆ ಆ ಯೋಗ ಫಲ ಇದೆ. ಬೇರೆ ದೇಶಗಳಿಗೆ ಏನು ಎಮ್ ಬಿ ಬಿ ಎಸ್ ಮಾಡೋಕ್ಕೆ ಹೋಗೋರು ಅಂಥವ್ರು, ಇಂಜಿನಿಯರಿಂಗ್ ಮಾಡೋಕ್ಕೆ ಹೋಗೋದು ಅಂಥವ್ರು, ಯಾವುದೇ ಒಂದು ಕ್ಷೇತ್ರದಲ್ಲಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ಹೋಗೋರಿಗೆ ಬೇರೆ ದೇಶಕ್ಕೆ ಅವರಿಗೆ ಒಂದು ಒಳ್ಳೆಯ ಫಲ ಈ ಮಾಸದಲ್ಲಿ ಇದೆ. ವಿಷ್ಣು ಮತ್ತು ಈಶ್ವರನ ಪೂಜೆ ಮಾಡಿ. ನೀವು ಅಂದ್ಕೊಂಡಿದ್ದೆಲ್ಲ ಸಾಧನೆ ಮಾಡಬೇಕು ಅಂತಂದರೆ ನಾವು ಏನಾದರೂ ಒಂದು ದೈವದತ್ತವಾಗಿ ಏನಾದರೂ ಒಂದು ಕಾರ್ಯ ಮಾಡಲೇಬೇಕಾಗ್ತದೆ. ಈಶ್ವರನ ಸನ್ನಿಧಾನಕ್ಕೆ ದರ್ಶನ ಕೊಡಿ, ವಿಷ್ಣು ಪರಮಾತ್ಮನ ಸನ್ನಿಧಾನಕ್ಕೆ ದರ್ಶನ ಕೊಡಿ, ನಿಮಗೆಲ್ಲ ಒಳ್ಳೆಯದಾಗ್ತದೆ. ವಿಷ್ಣುವಿನ ಮಂತ್ರವನ್ನು ಪಠನೆ ಮಾಡಿ, ಈಶ್ವರನ ಮಂತ್ರವನ್ನು ಜಪ ಮಾಡಿ. ಏನು ಇಡೀ ದಿನ ಮಾಡು ಅಂತ ಹೇಳೋದಿಲ್ಲ ನಾನು, ಒಂದು ಐದು ನಿಮಿಷವ ಅದು ಹತ್ತು ನಿಮಿಷವೋ ಅದ್ರಗೋಸ್ಕರ ಒಂದು ನಿಮ್ಮ ಟೈಮನ್ನು ಕೊಡಿ.
ಇದು ನಿಮಗೆ ಒಳ್ಳೆಯ ಫಲವನ್ನು ತಂದುಕೊಡ್ತದೆ. ಮಹಿಳೆಯರಿಗೆ ಆರೋಗ್ಯ ವೃದ್ಧಿ ಅಂದರೆ ಕೆಲ ಈ ಮಹಿಳೆಯರು ಈ ಪೀರಿಯಡ್ಸ್ ಆಗಿರಲಿ ಅಥವಾ ಥೈರಾಯ್ಡ್ ಸಮಸ್ಯೆ ಆಗಿರಲಿ, ಅಲ್ಸರ್ ಆಗಿರಲಿ, ಇಂಥ ಸಮಸ್ಯೆಗಳಿಂದ ಬಳಲ್ತಾ ಇದ್ದವರಿಗೆ ಆರೋಗ್ಯ ವೃದ್ಧಿ ಆಗ್ತದೆ ಈ ಮಾಸದಲ್ಲಿ. ಈ ಪೀರಿಯಡ್ ಸಮಸ್ಯೆ ಆಗಿರಲಿ, ಥೈರಾಯ್ಡ್ ಆಗಿರಲಿ, ಅಲ್ಸರ್ ಆಗಿರಲಿ, ಇನ್ನು ಕೆಲವೊಂದಿಷ್ಟು ಇದಾವಲ್ಲ ಡಿಸೀಸ್ಗಳು, ಅದರಿಂದ ಮುಕ್ತಿ ಹೊಂದುತ್ತೀರಾ, ಅದು ಕ್ಯೂರ್ ಆಗುತ್ತೆ. ಬಟ್ ಒಳ್ಳೆಯ ಆಹಾರವನ್ನು ಸೇವನೆ ಮಾಡಿ, ಕನ್ಸಲ್ಟ್ ಮಾಡುವಂಥ ಡಾಕ್ಟ್ರನ್ನ ಏನು ಸಜೆಸ್ಟ್ ಮಾಡಿರ್ತಾರೆ ಅಂಥ ಫುಡ್ಡನ್ನು ತಗೊಳ್ಳಿ, ಈ ಮಂತಲ್ಲಿ ಅದು ಕ್ಲಿಯರ್ ಆಗುತ್ತೆ. ವಿಶೇಷವಾಗಿ ಈ ಮೇಷರಾಶಿಯವರ ಬಗ್ಗೆ ಹೇಳಬೇಕು ಅಂತಂದರೆ, ಇವರು ಒಂದು ಶಿಸ್ತುಬದ್ಧ ಜೀವನ ಶೈಲಿಯಲ್ಲಿ ಜೀವನವನ್ನು ನಡೆಸ್ತಾ ಇರುವಂತಹ ವ್ಯಕ್ತಿಗಳಾಗಿರ್ತಾರೆ. ಅವರು ಗಂಡಾಗಿರಲಿ ಅಥವಾ ಹೆಣ್ಣಾಗಿರಲಿ, ಇವರು ಯಾರದೇ ಒಂದು ತಂಟೆ ತಕರಾರಿಗೆ ಹೋಗುವಂಥವರಲ್ಲ. ಹಾಗಂತ ಇವರ ತಂಟೆ ತಕರಾರಿಗೆ ಯಾರು ಬಂದರೆ ಅವರಿಗೆ ತಕ್ಕ ಶಾಸ್ತಿ ಮಾಡಿ ಬಿಡುವಂಥ ಒಂದು ಗುಣಲಕ್ಷಣ ಹೊಂದವರು ಇವರು. ಹಾಗಾಗಿ ಈ ನಿಮ್ಮ ಶಿಸ್ತುಬದ್ಧವಾದಂತಹ ಒಂದು ಜೀವನ ಶೈಲಿನೇ ನಿಮ್ಗೆ ಕಾಪಾಡುವಂಥದ್ದು. ಈ ಶಿಸ್ತುಬದ್ಧ ಜೀವನ ಶೈಲಿ ಇದೇ ಥರ ಮುನ್ನಡೆಸ್ಕೊಂಡು ಹೋಗಿ. ನಿಮ್ಮಲ್ಲಿ ತುಂಬ ಚಿಂತನೆಗಳು, ತುಂಬ ಪ್ರಾಜೆಕ್ಟ್ ಪ್ಲ್ಯಾನಿಂಗ್ಗಳು, ತುಂಬ ಬಿಸ್ನೆಸ್ ಪ್ಲ್ಯಾನಿಂಗ್ಗಳು ಇರ್ತದೆ. ಅದನ್ನು ಒಬ್ಬರತ್ರ ನೀವು ಬಾಯಿ ಬಿಡೋದಿಲ್ಲ, ಅದು ಕಾರ್ಯರೂಪಕ್ಕೆ ತಂದು ಫೈನಲಲ್ಲಿ ಅದೇನು ಎಕ್ಸಿಕ್ಯೂಟ್ ಮಾಡಬೇಕು ಅಂಥ ಟೈಮಲ್ಲಿ ಬಾಯಿ ಬಿಡುವಂಥ ವ್ಯಕ್ತಿಗಳು ನೀವು. ಇದು ಸತ್ಯನೋ ಸುಳ್ಳು ಅಂದ್ಕೊಂಡು ಕಾಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಲೇಬೇಕು ತಾವು. ಹಾಗಾಗಿ ನಿಮ್ಮ ಈ ಒಂದು ಕ್ಯಾರೆಕ್ಟರ್ ಇದೆಯಲ್ಲ, ಎಕ್ಸಿಕ್ಯೂಟ್ ಮಾಡಿ ಆಗಿದ್ಮೇಲೆ ಹೇಳುವಂಥದ್ದು, ಅದನ್ನು ಹಾಗೇ ಮುಂದೂಡ್ಕೊಂಡು ಹೋಗಿ. ಇದು ನಿಮಗೆ ಸಕ್ಸಸ್ ತಂದು ಕೊಡ್ತದೆ. ಈ ಸೂತ್ರ ಏನಿದೆಯಲ್ಲ ಪಕ್ಕಾ ನಿಮಗೆ ವರ್ಕೌಟ್ ಆಗ್ತದೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂತಂದರೆ ನನ್ನಲ್ಲಿ ತುಂಬ ಜನ ಕನ್ಸಲ್ಟ್ ಮಾಡ್ತಾರೆ ಈ ಮೇಷರಾಶಿಯವರು. ನಮಗೂ ಗೊತ್ತಿರ್ತದೆ ಯಾವ ವ್ಯಕ್ತಿ ಯಾವ ರೀತಿ ಇರ್ತಾನೆ, ಅವನ ಗುಣಧರ್ಮ ಏನು ಹೇಳುವಂಥದ್ದು. ನಾನು ತುಂಬ ಇದರ ಬಗ್ಗೆ ರಿಸರ್ಚ್ ಮಾಡಿದ್ದೀನಿ. ಅದಕ್ಕೆ ನಾನು ಹೇಳ್ತಾ ಇರೋದು, ನಿಮ್ಮ ಈ ಗುಣ ಬಿಡಲಿಕ್ಕೆ ಹೋಗಬೇಡಿ. ಅದು ಗಂಡಾಗಿರಲಿ ಹೆಣ್ಣಾಗಿರಲಿ, ಆ ಶಿಸ್ತುಬದ್ಧ ಜೀವನ ನಡೆಸಿ. ನಿಮಗೆ ಸಮಾಜದಲ್ಲಿ ನಿಮ್ಮನ್ನು ನೋಡಿದರೆ ಜನ ನೋಡೋ ದೃಷ್ಟಿ ಬೇರೆ ಇರ್ತದೆ. ನೀವು ಬೇಕಾದರೆ ಎಲ್ಲಾದರೂ ದಾರಿ ಮೇಲೆ ಹೋಗಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡಿ. ನೀವು ಒಂದು ಹತ್ತು ಜನರ ಮಧ್ಯದಲ್ಲಿ ನಿಂತ್ಕೊಂಡಿದ್ದಾಗ ನೀವು ಮಾತಾಡಬೇಕಾದ್ರೆ ನಿಮ್ಮ ಅಕ್ಕಪಕ್ಕದಲ್ಲಿರುವಂಥವರು ನಿಮ್ಗೆ ನೋಡೋ ಒಂದು ಶೈಲಿ ಆಗಿರಲಿ, ದೃಷ್ಟಿಕೋನ ಆಗಿರಲಿ ಬೇರೆ ಆಗಿರ್ತದೆ. ಅದು ನಿಮಗೆ ಬೈ ಬರ್ತ್ ಬಂದಿರುವಂಥದ್ದು. ಅದನ್ನು ಫಾಲೋ ಮಾಡ್ಕೊಂಡು ಹೋಗಿ, ನಿಜವಾಗಲೂ ನಿಮಗೆ ಒಳ್ಳೆಯದಾಗ್ತದೆ. ಮುಂದೆ ನೋಡೋದಾದರೆ ಅದೃಷ್ಟದ ದಿನಾಂಕಗಳು ಒಂದು, ಒಂಬತ್ತು, ಹತ್ತು, ಹನ್ನೊಂದು, ಹದಿನೇಳು, ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕು. ಈ ಟೈಮಲ್ಲಿ ಈ ಡೇಟಲ್ಲಿ ನಿಮಗೆ ವಾಹನ ಖರೀದಿ ಮಾಡಬೇಕು, ಪ್ರಾಪರ್ಟಿ ಖರೀದಿ ಮಾಡಬೇಕು, ಈ ಚಿನ್ನ ಮತ್ತು ವಜ್ರದಂತಹ ಏನೋ ಒಂದು ವಸ್ತುಗಳನ್ನು ಖರೀದಿ ಮಾಡುವವರು ಇಂಥ ಈ ಡೇಟಲ್ಲಿ ಖರೀದಿ ಮಾಡ್ಬೋದು. ಭಾಳ ಒಳ್ಳೆಯದಾದಂಥ ಒಂದು ಡೇಟ್ ಇದೆ. ಮಕ್ಕಳಲ್ಲಿ ವಿಶೇಷವಾದಂಥ ಕಾಳಜಿ. ನೀವು ಮಕ್ಕಳ ಮೇಲೆ ಸ್ವಲ್ಪ ನಿಗಾ ಇಡಬೇಕಾಗ್ತದೆ. ಅವ್ರ ವಿದ್ಯಾಭ್ಯಾಸದ ಮೇಲೆ ತಾವು ಸ್ವಲ್ಪ ಕಣ್ಣಿಡಬೇಕು. ಅವರ ಚಲನವಲನದ ಮೇಲೆ ಸ್ವಲ್ಪ ಕಣ್ಣಿಡಬೇಕು. ಇಲ್ಲ ಅಂತಂದರೆ ಸಣ್ಣ ಪುಟ್ಟ ಕಿರಿಕಿರಿಗಳು ಸಂಭಾವನೆ ಆಗುವಂಥದ್ದು ಇಲ್ಲಿ ನನಗೆ ಕಾಣ್ತಾ ಇದೆ. ಕೇರ್ಫುಲ್ಲಾಗಿ ಮಕ್ಕಳನ್ನು ನೋಡ್ಕೊಳ್ಳಿ. ಮೂಕ ಪ್ರಾಣಿಗಳಿಗೆ ಆಹಾರ ನೀಡಿ. ಮೂಕ ಪ್ರಾಣಿಗಳಿಗೆ, ಬಾಯಾರಿಕೆ ಆದಂಥ ಮೂಕ ಪ್ರಾಣಿಗಳಿಗೆ ನೀರನ್ನು ಕೊಡಿ, ನಿಮಗೆ ಒಳ್ಳೆಯದಾಗ್ತದೆ. ಇದಿಷ್ಟು ಈ ಆಗಸ್ಟ್ ತಿಂಗಳ ಮೇಷರಾಶಿಯವರ ಭವಿಷ್ಯ. ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂದ್ಕೊಂಡು ನಾನು ಭಾವಿಸಿದ್ದೇನೆ. ಇದನ್ನು ಇನ್ನೊಂದು ಸರಿ ಕೇಳಿ ಇದನ್ನು ರೂಢಿ ಮಾಡ್ಕೊಳ್ಳಿ. ಈ ಶಿಸ್ತುಬದ್ಧವಾದ ಜೀವನವನ್ನು ಇದೇ ರೀತಿ ಮುನ್ನಡೆಸಿ ಅಂದ್ಕೊಂಡು ಹೇಳ್ತಾ ಎಲ್ರಿಗೂ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.